ಲೋಕಸಭಾ ಚುನಾವಣೆ ಪ್ರಚಾರದಲ್ಲಿ ಕಣದಲ್ಲಿ ದೋಷಾರೋಪಣೆಗಳು ರಂಗೇರ್ತಾ ಇರುವಂತೆ Congress ಹಾಗೂ BJP ನಡುವೆ ಚೊಂಬು v/s ಚಿಪ್ಪು ಫೈಟ್ ಜೋರಾಗಿದೆ. ನಿನ್ನೆ ಹಾಗೂ ಮೊನ್ನೆ ಕೇಂದ್ರ ಸರ್ಕಾರದ Narendra Modi ಸರ್ಕಾರ ಕರ್ನಾಟಕಕ್ಕೆ ಚೊಂಬು ನೀಡಿದೆ ಅಂತ Congress ಲೇವಡಿ ಮಾಡಿತ್ತು. Congress ಚೊಂಬಿಗೆ BJP ಚಿಪ್ಪು ಕೌಂಟರ್ ನೀಡಿದೆ. ಟ್ವಿಟರ್ ಅಥವಾ ಎಕ್ಸ್ನಲ್ಲಿ Congress ಗೆ ಕೌಂಟರ್ ಕೊಟ್ಟಿರುವಂತಹ BJP Congress ವಿರುದ್ಧ ಹಲವು ಕಾರಣ ನೀಡಿ ಗುಡುಗಿದೆ. Congress ಕರ್ನಾಟಕ ಜನರ ಕೈಗೆ ಕೊಡ್ತಾ ಇರೋದು ಖಾಲಿ ಚಿಪ್ಪು. Congress ಆಡಳಿತದಲ್ಲಿ ಕರ್ನಾಟಕ ಜನರ ಕೈಗೆ ಚಿಪ್ಪು. ಬರದಿಂದ ತತ್ತರಿಸಿದ ರೈತರಿಗೆ ಚಿಪ್ಪು ಕೊಟ್ಟ Congress. ಆಟೋ ಟ್ಯಾಕ್ಸಿ ಚಾಲಕರ ಕೈಗೆ ಚಿಪ್ಪು. ದಲಿತರ ಕೈಗೆ 11,000 ಕೋಟಿ ಚಿಪ್ಪು. ಕಾವೇರಿ ನೀರು ಬಿಟ್ಟು ಬೆಂಗಳೂರು ಜನತೆಗೆ ಚಿಪ್ಪು. ಹೀಗೆ ಹಲವಾರು ವಿಚಾರವನ್ನ ಉಲ್ಲೇಖನೆ ಮಾಡಿ ಚಿಪ್ಪು ಕೊಟ್ಟ Congress ಅಂತ BJP ಆಕ್ರೋಶ ತೋರಿಸಿದೆ. Congress ನ ಜಾಹೀರಾತು ತಂತ್ರಕ್ಕೆ BJP ಯಿಂದ ಪೋಸ್ಟರ್ ವಾರ್ ಶುರು ಮಾಡಲಾಗಿದೆ. ಚೊಂಬು ಚಿತ್ರ ಇರುವಂತಹ ಪೋಸ್ಟರ್ನಲ್ಲಿ ಯುಪಿಯ ಹಗರಣಗಳು, ರಾಜ್ಯ ಸರ್ಕಾರದ ವೈಫಲ್ಯಗಳ ವಿವರ ನೀಡಲಾಗಿದೆ. ಜನತೆಗೆ ಚೊಂಬು ಕೊಟ್ಟಿದ್ದು Congress ಅಂತ ಬಿಂಬಿಸುವ ಪೋಸ್ಟರ್ಗಳನ್ನ BJP ಥರ್ಡ್ ಪಾರ್ಟಿ ಪ್ರಚಾರಕರಿಂದ ರಿಲೀಸ್ ಮಾಡಲಾಗಿದೆ. ಜೊತೆಗೆ Congress ಡೇಂಜರ್ ಹೆಸರಿನಲ್ಲಿ ಕೂಡ ಜಾಹೀರಾತು ನೀಡಿ ತಿರುಗೇಟು ನೀಡಲಾಗಿದೆ. ರಾಜ್ಯದಲ್ಲಿ ಆಗಿರುವಂತಹ ಹಲವು ಘಟನೆಗಳನ್ನ ಉಲ್ಲೇಖ ಮಾಡಿ ಜಾಹೀರಾತು ನೀಡಲಾಗಿದೆ. ಎಸ್ಇಪಿ ಟಿಎಸ್ಪಿ ಹಣ ದುರುಪಯೋಗ, ಆಟೋ ಪ್ರಯಾಣಿಕರು ಕುಕ್ಕರ್ ಬ್ಲಾಸ್ಟ್ಗೆ ಬಲಿಯಾಗಬೇಕಾ, ಕೆಜೆಹಳ್ಳಿ ಡಿಜೆಹಳ್ಳಿ ಗಲಭೆಕೋರರನ್ನ ಓಲೈಸುವವರು ಬೇಕಾ, ಕಾವೇರಿ ನೀರು ಬೇರೆ ರಾಜ್ಯಕ್ಕೆ ಸೇರ್ಬೇಕಾ, ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಪರ ಘೋಷಣೆ ಕೂಗ್ಬೇಕಾ, ಕಾಲೇಜಿಗೆ ಹೋದ ಹೆಣ್ಣು ಮಗು ಲವ್ ಜಿಹಾದ್ಗೆ ಬಲಿಯಾಗಬೇಕಾ, ಹೋಟೆಲ್ನಲ್ಲಿ ಟೀ ಕುಡಿಯಲು ಹೋದಾಗ ಬಾಂಬ್ ಸ್ಫೋಟಕ್ಕೆ ತುತ್ತಾಗಬೇಕಾ, ಹೀಗೆ ಹಲವು ಪ್ರಶ್ನೆಗಳನ್ನ BJP ಎತ್ತಿದೆ. ದೇಶದ ಭದ್ರತೆಗಾಗಿ BJP ಗೆ ಬೆಂಬಲಿಸಿ ಅಂತ ಪ್ರತಿಪಾದಿಸುವ ಜೊತೆಗೆ Congress ಅಧಿಕಾರದಿಂದ ಹಿಂದೂಗಳಿಗೆ ಅಪಾಯ ಅಂತ ಬಿಂಬಿಸುವ ಜಾಹೀರಾತುಗಳನ್ನ BJP ನೀಡಿದೆ.